ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಹೊಸ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಹೊಸ ವಿಡಿಯೋ. ಏನಂತಂದರೆ, ಅತ್ತೆ ಹೆಂಗೆ ಸೊಸೆನ ನಡೆಸ್ಕೋತಾಳೆ, ಒಂದು ಬಡತನದಿಂದ ಬಂದಿರೋಂಥ ಹೆಣ್ಮಗಳನ್ನ ಹೆಂಗೆ ನಡೆಸ್ಕೋತಾಳೆ ಅನ್ನೋದು ಈ ಸ್ಟೋರಿ. ಈ ಸ್ಟೋರಿಲಿ ಒಳ್ಳೇದು ಇದೆ, ಅತ್ತೆ ಕಾಟನೂ ಇದೆ. ನೋಡಿ ಹೇಗಿದೆ ಅಂತ. ಈಗ ಸಮಾಜದಲ್ಲಿ ನಡೀತಿರೋದೇ ಹಾಗೆ. ಏನಂತಂದರೆ, ಅತ್ತೆ ಮನೆ ಜೋರಿದ್ದು ಮಗಳು ಅಂದರೆ ಸೊಸೆ ಮನೆಯವ್ರು ಏನಾದ್ರು ಸ್ವಲ್ಪ ಕಡು ಬಡತನ ಅಥವಾ ಅವ್ರಿಗಿಂತ ಕಡಿಮೆ ಇತ್ತು ಅಂತ ಅಂತ ಅಂದರೆ ಹೆಂಗೆಲ್ಲ ನಡೆಸ್ಕೋತಾರೆ. ಈಗ ನಡೀತಿರೋದೇ ಅದು ಸಮಾಜ. ಆದರೆ ಒಂದು ಸ್ವಲ್ಪ ಬದಲಾವಣೆ ಆಗಿದೆ. ಇವಾಗ ಹೆಣ್ಮಕ್ಳೆಲ್ಲ ಹೆಣ್ಮಕ್ಳು ಅಪ್ಡೇಟ್ ಆಗಿದ್ದಾರೆ. ಬಟ್ ಆದರೆ ಹಳ್ಳೀಲಿ ಇರುವಂಥ ಮನೆತನ ಸ್ವಲ್ಪ ಹೀಗೇನೆ. ಹಳ್ಳಿ ಕಡೆ ಎಲ್ಲ ಸ್ವಲ್ಪ ಮಟ್ಟಿಗೆ ಇನ್ನೂ ಕಡಿಮೆ ಆಗಿಲ್ಲ, ಅತ್ತೆ ದೌರ್ಜನ್ಯನೇ ಇದೆ. ಸೊ ಹಂಗಾಗಿ ಅದೊಂದು ಮೈಂಡಲ್ಲಿ ಇಟ್ಕೊಂಡು ಈ ಸ್ಟೋರಿನ ಮಾಡ್ತಾ ಇದ್ದೀನಿ. ಏನೋ ತಪ್ಪು ತಿಳ್ಕೊಬೇಡಿ. ಹಾಗೆ ಸ್ಟೋರಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಓಕೆ, ಸ್ಟೋರಿನ ಶುರು ಮಾಡೋಣ. ಹಾಗೆ ನನ್ನ ಹೆಸರು ಬಂದು ಸುಶೀಲಾ, ನನ್ನ ಸೊಸೆ ಹೆಸರು ಬಂದು ಕವಿತಾ. ಅದೇ ಎದುರುಗಡೆ ನಿಂತಿದ್ದಾಳಲ್ಲ ಅವಳೇ ನನ್ನ ಸೊಸೆ ಕವಿತಾ ಅಂತ ಹೇಳಿ. ಇನ್ನು ನನ್ನ ಮಗನ ಹೆಸರು ರಾಜು. ಮತ್ತು ನಮ್ಮ ಯಜಮಾನ್ರಿದ್ದಾರೆ, ಅವ್ರ ಹೆಸರು ಬೀರೇಗೌಡ. ಹಾಗೆ ಒಂದು ಮಗುನೂ ಇದೆ, ಅವನ ಹೆಸರು ಗೌತಮ್. ಸೊ ಇವಾಗ ಶುರು ಮಾಡೋಣ, ಬನ್ನಿ. ಏನೇ ಕವಿತಾ, ಆತ ಕೆಲಸ? ಹ್ಞೂ ಅತ್ತೆ, ಕೆಲಸ ಎಲ್ಲ ಮುಗೀತು. ಬೆಳಗ್ಗೆ ತಿಂಡಿ ತೊಳೆದು ಮಾಡಿರೋ ಪಾತ್ರೆಗಳೆಲ್ಲ ತೊಳೆದು ಮಧ್ಯಾಹ್ನ ಅಡುಗೆಗೆಲ್ಲ ರೆಡಿ ಮಾಡಿದ್ದೀನಿ. ಒಂಚೂರು ಅನ್ನ ಕೂಗಿಸ್ಕೋಬೇಕಷ್ಟೇ. 1, 1:30 ಹಂಗೆ ಅನ್ನ ಮಾಡಿದ್ರೆ ಎಲ್ಲ ಕೆಲಸ ಆಯಿತು ಅತ್ತೆ. ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಬಟ್ಟೆ ಎಲ್ಲ ಒಣಗಿಸಿದ್ದೀನಿ. ಬಟ್ಟೆ ಎಲ್ಲ ಒಣಗಿದ್ಮೇಲೆ ಎತ್ಕೊಂಬಂದು ಐರನ್ ಮಾಡಿ ಮಡ್ಚಿಡ್ತೀನಿ ಕಣತ್ತೆ. ಹಾಂ ಹಾಂ, ಎಲ್ಲ ಅದು ಹಂಗೆ ಎಲ್ಲ ಅದು ಅಂತ ಸುಮ್ಮನೆ ಕುತ್ಕೋಬೇಡ. ಮೂಲೆ ಮುಡ್ಕುದೆಲ್ಲ ನೋಡ್ಕೊಂಡು ಕಸ ಗಿಸ ಎಲ್ಲ ಹೊಡ್ಕೊಂಡು ನೀಟಾಗಿ ಮನೆ ಅಚ್ಚುಕಟ್ಟು ಮಾಡು. ಯುಗಾದಿ ಹಬ್ಬ ಬಂತು. ಹಂಗೆ ಏನು ಕಾಳು ಪಾಳು ಇಲ್ಲ. ಇವಾಗ ಬೇಸಿಗೆ ಬೇರೆ ಬಂತು ನೋಡು. ಈಗ ಸಾರು ಬರೀ ತರಕಾರಿ ಸಾರು ತಿನ್ನಕ್ಕಾಗಲ್ಲ. ಹುಳ್ಳಿಕಾಳೆಲ್ಲ ಆಯ್ದು ಮೊಳಕೆ ಕಟ್ಟಿ ಇಟ್ಕ, ಅಪರನೇ ಕಟ್ಟು. ಮೊಳಕೆ ಹುಳ್ಳಿಕಾಳು ಬಸ್ಸಾರು, ಮೊಳಕೆ ಹುಳ್ಳಿಕಾಳು ಪದಾರ್ಥ ಎಲ್ಲ ಚೆನ್ನಾಗಿರುತ್ತೆ. ಹ್ಞೂ ಅತ್ತೆ, ಆಯಿತು. ಮೊಳಕೆ ಹುಳ್ಳಿಕಾಳನ್ನ ನೆನ್ಸಿಟ್ಟಿದ್ದೀನಿ, ಸಂಜೆಗೆ ಕಟ್ತೀನಿ ಆಯಿತಾ? ಮೊಳಕೆ ಹುಳ್ಳಿಕಾಳು ಸಂಜೆ ಕಟ್ಟಿನ ನಾಳೆಗೆ ಮಧ್ಯಾಹ್ನ, ನಾಳೆ ಸಂಜೆ ಹೊತ್ತಿಗೆ ಮೊಳಕೆ ಬರ್ತವೆ. ಅಂದ್ರೆ ಇವಾಗ ಎಲ್ಲಿ ಬೇಸಿಗೆ ಅಲ್ವಾ, ಬೇಗ ಬರ್ತಾವೆ ಕಣತ್ತೆ. ಹ್ಞೂ, ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ಕೊಂತೀನಿ. ಅದೇ ಮಧ್ಯಾಹ್ನ ಊಟ ಆದ್ಮೇಲೆ ಎಲ್ಲ ಆಟದ ಮ್ಯಾಗ್ಲು ಧೂಳೆಲ್ಲ ಹೊಡ್ಕೊಂಡ್ರೆ ಮತ್ತೆ ನಾಡ್ದು ಬೆಳಗ್ಗೆನೆ ಬಿಸಿಲತ್ತ ಹೊತ್ತಿಗೆ ಎಲ್ಲ ಪಾತ್ರೆಗಳೆಲ್ಲ ಇಳಿಸ್ಕೊಂಡು ತೊಳೆದು ಎಲ್ಲ ಗೋಡೆ ಎಲ್ಲ ಒರೆಸ್ತೀನಿ. ಇನ್ನೇನು ಅದನ್ನ ಪೇಂಟ್ ಹೊಡೆಯಕ್ ಆಗಲ್ವಲ್ಲ, ಎಲ್ಲ ಶಾಂಪ್ ನೀರು ತಗೊಂಡು ಒರೆಸ್ತೀನಿ ಕಣತೆ. ಹ್ಞೂ ಸರಿ ನಡಿ, ಅಲ್ಲೇ ಆ ಟೈಮ್ ಆತು. ಇನ್ನೇನು ನಿಮ್ಮ ಮಾವನು ಬರುತ್ತೆ, ನಿನ್ ಗಂಡು ಬರ್ತಾನೆ ಈಗ. ಅಡುಗೆ ಮಾಡಿ ನಡಿ. ಆ ಹುಡುಗ ಅಂಗಡಿಯಿಂದ ಬಂತೆ? ಇಲ್ಲ ಕಣತೆ, ಇನ್ನೂ ಬಂದಿಲ್ಲ. 3:30 4 ಗಂಟೆ ಹೊತ್ತಿಗೆ ಬರ್ತಾನೆ. ಇನ್ನೇನು ಮಾಮೂಲಿ ಟೈಮ್ ಅಲ್ವಾ, 4 ಗಂಟೆ ಹೊತ್ತಿಗೆ ಬರ್ತಾನೆ. ಹ್ಞೂ ಸರಿ, ಹುಡುಗಿಲ್ದಾಗ ಕೆಲಸ ಮಾಡ್ಕ್ಯಾ, ಹುಡುಗಿದ್ದಾಗ ಹುಡುಗನ ಜೊತೆ ಆಟ ಆಡು. ಹುಡುಗನ ಆಟ ಆಡ್ಸ್ಕೊಂಡು ಕುತ್ಕಂತ.
ಕೆಲಸ ಆಗಿಲ್ಲ ಕೆಲಸ ಆಗಿಲ್ಲ ಅಂತ ಯಾವಾಗ್ಲೂ. ಮಕ್ಕಳು ಮನಿಕೆಂಡಾಗ ಕೆಲಸ ಮಾಡಬೇಕು. ಮಕ್ಕಳು ಎಲ್ಲಾರ ಸ್ಕೂಲು ಪಾಲು ಅಂಗನವಾಡಿಗೆ ಹೋದಾಗ, ಯಾರು ಎತ್ಕೊಂಡು ಹೋದಾಗ ಅಂತ ಟೈಮಲ್ಲಿ ಕೆಲಸ ಮಾಡ್ಕೋಬೇಕು. ಇದ್ದಾಗ ಮಕ್ಕಳು ನೋಡ್ಕೊಬೇಕು. ಇವೆಲ್ಲ ಕಲಿಬೇಡ. ಇವೆಲ್ಲ ಹೇಳ್ಕೊಟ್ಟಿದ್ ಯಾಕೆ? ಬರೀ ಓದ್ತೀನಿ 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 ಅಂತ ಹೇಳಿ ಅದೆಂತದ ಡಿಗ್ರಿನ ಪಗ್ರಿನ ಓದ್ದೆ ಅಷ್ಟೇ. ಇವೆಲ್ಲ ಅಚ್ಚುಕಟ್ಟಾಗಿ ತಿಳ್ಕೊಬೇಡ. ಇವೆಲ್ಲ ತಿಳ್ಕೊಂಡ್ರೆ ಕಣವ ಅಚ್ಚುಕಟ್ಟಾಗಿ ಸಂಸಾರ ಮಾಡೋಕ್ಕಾಗೋದು. ನಮ್ಮತ್ತೇರು ಹಿಂಗಲ್ಲ. ಅಯ್ಯೋ, ತುಂಬಿದ ಮನೆ, ಏಳೆಂಟು ಜನ ಮೈದ್ನದಿರು, ನಾಲ್ಕೈದು ಜನ ನಾದ್ನೇರು, ಅತ್ತೆ ಮಾವ ಚಿಕ್ಕಪ್ಪ ಚಿಕ್ಕವ್ವ ದೊಡ್ಡವ ಅಂತ ಅನ್ಕೊಂಡು ಅವ್ವ 3 ಸೇರ್ 4 ಸೇರಿನ ರೊಟ್ಟಿ ಹಾಕ್ತಿದ್ದು. ಹಿಂಗ್ ನಿನ್ನಂಗೆ ಅನ್ನ ಕೂಗಿಸ್ತೀನಿ ಅಂತ ಹೇಳಿ ಕುಕ್ಕರು ಪಕ್ಕರು ಮಿಕ್ಸಿ ಯಾವ್ದು ಇಲ್ಲ ಕಣವ. ಅವಾಗೆಲ್ಲ ನಾವ್ ಹೆಂಗ್ ಮಾಡಿವ್ ಗೊತ್ತೇ? ಹೋಗು ಈಗ ಕೆಲಸ ನೋಡೋಗು ಫಸ್ಟ್. ಹುಡುಗ ಬರೋ ಹೊತ್ತಿ ಕೆಲಸ ಮಾಡ್ಕೊಂಡು ಅರ್ಧ ಬರ್ದವ, ನಾಳೆಗೆ ಅರ್ಧ ಮಾಡ್ಕೊಳುವಂತೆ. ಹ್ಞೂ ಸರಿ ಕಣತ್ತೆ, ಆಯ್ತು. ಇವಾಗ ಹೋಗಿ ಅನ್ನಕ್ಕಿಟ್ಟು ಊಟಕ್ಕೆ ಊಟ ಎಲ್ಲ ಮಾಡಾದ್ಮೇಲೆ ಮನೆ ಕೆಲಸ ಶುರು ಮಾಡ್ಕೊಂತೀನಿ. ಹ್ಞೂ ಸರಿ ಆಯ್ತು, ಹೋಗು. ಒಂದಿಟ್ಟು ದನಗಳಿಗೆ ಮೇವು ಹಾಕ್ ಬರ್ತೀನಿ. ಮೇವು ಹಾಕಿಲ್ಲ. ಇವಾಗ ಬೇಸಿಗೆ ಅಂತ ಮನೇಲಿ ಕಟ್ಟಿ ಕಟ್ಟಿ ದನಿನ ಗೊಬ್ಬರ ಹಾಕಿ ಬಾಚಿ ಬಾಚಿ ಸಾಕಾಗುತ್ತೆ ನನಗಂತೂ. ಅತ್ಲಾಗಿ ಎಲ್ಲ ಸಗಣಿ ಹಾಕೊಂಡವೇನ, ಸಗಣಿಯ ಕಸ ತಿಪ್ಪಿಗೆ ಹಾಕಿ ಹಂಗೆ ಮೇವು ಹಾಕಿ ಬರ್ತೀನಿ. ಅಷ್ಟೊತ್ತಿಗೆ ಅನ್ನ ಮಾಡೋಗು. ಒಂಚೂರು ಉಂಡು ಮಜ್ಜಿಗೆ ಕುಡ್ದು ಮಕಂತೀನಿ. ಅಲ್ಲ, ಇವತ್ತೆ ಒಳ್ಳೆ ಹೆಂಗೆ ಅಂದ್ರೆ ಇತ್ಲಿಗೆ ಬೈದಂಗೂ ಅಲ್ಲ, ಇತ್ಲಾಗ ಬುದ್ಧಿ ಹೇಳ್ದಂಗೂ ಅಲ್ಲ, ಹಂಗೆ ಒಳ್ಳೆ ಯಾವಾಗಲೂ ಒಳ್ಳೆ ಮಾತು. ನೋಡೋರ್ ಕಣ್ಣಿಗೆ ಅಯ್ಯೋ ಪಾಪ ಎಷ್ಟು ಒಳ್ಳೆಯರು ಅನ್ನೋ ಥರಕ್ಕೆ ಮಾತಾಡ್ತಾ ಮಾತಾಡ್ತಾನೆ ಏನೇನೋ ಬೈಯುತ್ತೆ ಅತ್ಲಾಗಿ. ನನಗಂತೂ ಕೇಳಿ ಕೇಳಿ ಸಾಕಾಗೋಗುತ್ತೆ. ನಾವು ಈ ಕಾಲದಲ್ಲಿ ಮಾಡಿಟ್ರೆ ಸಾಕಣಪ್ಪ, ಹಸಿದ್ ಬಿಸಿದ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಟ್ರೆ ನಾವು ತಿನ್ಕೊಂಡು ಆಗಿದ್ದ ಕೆಲಸ ಮಾಡ್ಕೊಂಡಿರ್ತೀವಿ ಅಂತಾರೆ. ಇವ್ರು ಹಂಗಲ್ಲ, ನೀನೇನೇ ಮಾಡಿರುವೆ ಕುತ್ತಿಗೆ ಶಿರ ಕಡ್ದಿಟ್ರು ಇವ್ರಿಗೆ ನನ್ನ ಮೇಲೆ ನಂಬಿಕಿಲ್ಲ. ನಾನು ಒಂದೇ ಒಂದು ತಪ್ಪು ಮಾಡಿದ್ದೇನು ಅಂದ್ರೆ, ನನ್ನ ಗಂಡನ ಲವ್ ಮಾಡಿ ಮದುವೆ ಆಗಿದ್ದು. ಆ ಲವ್ ಮಾಡಿ ಮದುವೆ ಆಗಿದ್ದಕ್ಕೆ ಇವ್ರಿಗೆ ಇಷ್ಟ ಇಲ್ಲ ಅಂದಿದ್ದಕ್ಕೆ ಇಷ್ಟೆಲ್ಲ ಮಾತಾಡ್ತಾರೆ. ಏನು ಇವರೇ ನೋಡಿ ತಂದಿದ್ರುವೆ ಹಿಂಗೆ ನನ್ನಂಗೆ ನೋಡ್ಕೊಂತಿದ್ಲೋ ಇಲ್ವೋ, ನಾನೆಲ್ಲದನ್ನೂ ಎದ್ರಕೊಂಡು ಒಬ್ರ ಮಂತಕ್ಕೆ ಹೋಗ್ದಂಗೆ ಒಂದು ಅವ್ರಿವ್ರು ಸಿಕ್ಕಿರುವೆ ಏನು ಊಟ ತಾಂತೀನಿ, ಸುಮ್ಮ ಮನೆ ಒಳಗೆ ಹೋಗ್ತೀನಿ. ಮನೇಲಿ ಏನಿದೆ ಕೆಲಸ, ನಂದೇನಾಯ್ತು, ನನ್ನ ಸಂಸಾರ ಏನಾಯ್ತು, ನನ್ನ ಮಗ ಅತ್ತೆ ಮಾವ ಅಂತಿರ್ತೀನಿ. ಅಂತಳಿಗೆ ಹಿಂಗಾಡ್ತಾರೆ. ಆ ಕಡೆ ಈ ಕಡೆ ಮನೆಯವ್ರು ನೋಡ್ತಿದ್ರೆ ಬೇಜಾರಾಗುತ್ತೆ. ಅತ್ತೆ ಮಾವುಗಳೆಲ್ಲವ ಅತ್ತೆರು ಕಸ ಹೊಡ್ಕೊಡೋದು, ಪಾತ್ರೆ ತೊಳ್ಕೊಡೋದು, ಧೂಳು ಹೊಡ್ಕೊಳ್ಳೋದು ಎಲ್ಲ ಮಾಡಿ ಒಂಚೂರು ಮಾಡಿಟ್ರು ಸಾಕಣವ ತಂಗ್ಳು ಸಾರಿಗೆ ಬಿಟ್ಟಿರ್ತಾಳೆ ಅಂತ ಮಾತಾಡ್ತಿರ್ತಾರೆ. ನಾವು ತಂಗ್ಳು ಸಾರು ಒಂದಿನ ತಿನ್ನಲ್ಲ ನಮ್ಮ ಅತ್ತೆ ಮಾವ. ನಾನು ಹಂಗ್ ಮಾಡಿರ್ತೀನಿ, ಆದ್ರೂ ನಾನು ಕಂಡ್ರೆ ಹಿಂಗಾಡ್ತಾರೆ. ಆಮೇಲೆ ನಾನು ಒಂದಿನ ಅವ್ರ ಎದುರು ಕುತ್ಕೊಂಡು ಟಿವಿ ನೋಡ್ದಾಳಲ್ಲ, ಒಂದಿನ ಮಾತಾಡ್ದಾಳಲ್ಲ. ಹಂಗಾರು ನನಗೂ ಸಾಕಾಯ್ತತ್ಲಾಗ ಅನ್ನಿಸ್ಕೊಂಡು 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 ಏನ್ ಕೂತ್ರು ತಪ್ಪು, ನಿಂತ್ರು ತಪ್ಪು. ಅತ್ಲಾಗಿ ಬೇಡ. ನಮ್ಮ ಅತ್ತೆ ಈಗ ಇನ್ನು ಫಸ್ಟ್ನೇ ವಿಡಿಯೋ ಅಲ್ಲನಪ್ಪ, ಅದಕ್ಕೆ ನೀವು ಏನು ಗೊತ್ತಾಗಿಲ್ಲ. ಹೋಗ್ತಾ ಹೋಗ್ತಾ ನೋಡ್ತೀರಿ ಹೆಂಗೆ ಹೆಂಗ್ ಆಡುತ್ತೆ ನಮ್ಮ ಅತ್ತೆ ಬುದ್ಧಿ ಏನು ಅಂತ ಗೊತ್ತಾಗುತ್ತೆ ನಿಮಗೆ. ಸರಿ, ಬಂದೆ ಮತ್ತೆ ಇಲ್ಲೇ ನಿಂತ್ಕೊಂಡಿಯಾ? ಅದ್ಯಾರು ಬಂದಿದ್ರು, ಈಕೆಂತೂ ಇಲ್ಲೇ ನಿಂತ್ಕೊಂತಾಳೆ ಅಂತ ಬೈಯುತ್ತೆ. ಹೋಗ್ತೀನಿ ಕಣಪ್ಪ, ಹೋಗಿ ಒಂಚೂರು ಅನ್ನಕ್ಕಿಟ್ಟು ಅಡುಗೆ ಊಟಕ್ಕಿಟ್ಟು ಆಮೇಲೆ ಕೆಲಸ ನೋಡ್ಕೊಂತೀನಿ. ಸರಿ ಕಣ್ರಪ್ಪ, ಮುಂದಿನ ವಿಡಿಯೋ ಸಿಗ್ತೀನಿ. ನನ್ನ ಮಗ ಬರ್ತಾನೀಗ. ನೋಡು ಈಗ ಮುಂದೆ ಏನೇನಾಗುತ್ತೆ, ಏನೇನು ಆಗ್ಬೋದು ನೋಡ್ತಾ ಇರಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹೊಸ ವಿಡಿಯೋ ಅಂತ ನೆಗ್ಲೆಕ್ಟ್ ಮಾಡಬೇಡ್ರಿ. ಒಳ್ಳೆ ಒಳ್ಳೆ ಕಂಟೆಂಟ್ ಆಗ್ತಾ ಇರ್ತೀನಿ ಇನ್ನ. ಬರೋಣ, ಬಾಯ್.